ಹಾಯ್, ಹಲೋ, ನಮಸ್ಕಾರ. ಇವತ್ತು ಶ್ರಾವಣ ಮಾಸದ ಮೊದಲ ಶುಕ್ರವಾರ. ನಾವು ಗೌಡ ಸಾರಸ್ವತ ಬ್ರಾಹ್ಮಣರು ಚೂಡಿ ಪೂಜೆ ಮಾಡ್ತೇವೆ. ಹಾಗಾಗಿ ಇವತ್ತು ಶುಕ್ರವಾರ ಬಂದದ್ರಿಂದ ಸ್ವಲ್ಪ ಸಂಭ್ರಮ ಜಾಸ್ತಿಯೇ. ಬೆಳಗ್ಗೆ ಬೇಗ ಐದು ಗಂಟೆಗೆ ಎದ್ದು ಹೂವನ್ನು ಕಟ್ಟಿ ಚೂಡಿ ಮಾಡಿ ಇದನ್ನು ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು, ಆಯಿತಾ. ಇದಕ್ಕೆ ನಾವು ಐದು ಗರಿಕೆ ಹುಲ್ಲು, ಒಂದು ಮುತ್ತೈದೆ ಗಿಡ, ಆಮೇಲೆ ಒಂದು ಎರಡು ಮೂರು ಬಣ್ಣ ಬಣ್ಣದ ಹೂಗಳನ್ನು ಹಾಕಿ ಈ ಬಾಳೆ ಗಿಡದ ನಾರಿದೆಯಲ್ಲ, ಅದರಿಂದ ನಾವು ಇದನ್ನು ಕಟ್ತೇವೆ. ಯಾವುದೇ ಕಾರಣಕ್ಕೂ ಇದನ್ನು ಕಟ್ಟಲಿಕ್ಕೆ ನಾವು ನೂಲನ್ನು ಖಂಡಿತ ಬಳಸೋದಿಲ್ಲ. ಓಕೆ, ಕೆಲವರು ಐದು ಮಾಡ್ತಾರೆ, ಕೆಲವರು ಹನ್ನೊಂದು ಮಾಡ್ತಾರೆ. ನನ್ನ ಅತ್ತೆ ಮುತ್ತೈದೆಯಾಗಿ ತೀರಿಕೊಂಡದ್ರಿಂದ ಅವರ ಹೆಸರಲ್ಲಿ ಒಂದು ಐದು, ಆಮೇಲೆ ನನ್ನ ಸೊಸೆ ಅವಳ ಪಾಲಿದ್ದೊಂದು ಐದು, ಆಮೇಲೆ ಹತ್ತು ಮಾಡಬಾರ್ದು, ಸರಿ ಸಂಖ್ಯೆ ಮಾಡಬಾರ್ದಂತ ಹನ್ನೊಂದು ಚೂಡಿ ಮಾಡಿದ್ದೇವೆ. ಇದು ನೋಡಿ, ಸ್ನಾನ ಮಾಡಿ ಬೆಳಗಿನ ಉಪಹಾರ. ಇವತ್ತು ನಾಗರ ಪಂಚಮಿ ಕೂಡ, ಹಾಗಾಗಿ ಅರಿಶಿಣದ ಎಲೆಯಲ್ಲಿ ಒಂದು ಸಿಹಿ ಖಾದ್ಯ ಮಾಡ್ತೇವೆ ನಾವು. ಇವತ್ತಿನ ದಿನ ಅರಿಶಿಣದ ಎಲೆಯಲ್ಲಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಒಂದು ಧಾರ್ಮಿಕ ನಂಬಿಕೆ, ಧಾರ್ಮಿಕ ಪದ್ಧತಿ ಇದೆ. ಹಾಗಾಗಿ ನಾವೆಲ್ಲರೂ ಇದನ್ನು ಖಂಡಿತ ಇವತ್ತಿನ ದಿವಸ ಮಾಡಿಯೇ ಮಾಡ್ತೇವೆ. ಓಕೆ, ಇದು ರೆಡಿ ಮಾಡಿ ಆದಮೇಲೆ ಇದನ್ನು ತಿನ್ನೋ ಮೊದಲೊಂದು ಪೂಜೆ ಆಗಬೇಕು. ಯಾಕಂದರೆ ಬರೀ ಹೊಟ್ಟೆಯಲ್ಲಿ ಅಥವಾ ನೀರುಳ್ಳಿ, ಬೆಳ್ಳುಳ್ಳಿ ಅಥವಾ ಅಕ್ಕಿಯಿಂದ ಮಾಡಿದ ಪದಾರ್ಥಗಳನ್ನು ಸೇವಿಸದೆ ಮಾಡುವಂಥ ಪೂಜೆ ಇದು, ಆಯಿತಾ. ಬನ್ನಿ ಪೂಜೆ ನೋಡೋಣ. ಈ ಪೂಜೆಯನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಮಾಡ್ತೇವೆ. ಯಾಕಂದರೆ ನಂಬಿಕೆ ಪ್ರಕಾರ ತುಳಸಿ ಹನ್ನೆರಡು ಗಂಟೆಯ ಮೊದಲು ಮುತ್ತೈದೆ ಅಂತ ಒಂದು ಪ್ರತೀತಿ ಇದೆ. ಅದಕ್ಕೋಸ್ಕರ ಈ ಪೂಜೆಯನ್ನು ಹನ್ನೆರಡು ಗಂಟೆಯ ಮೊದಲು ಮಾಡಿ ಮುಗಿಸ್ತೇವೆ ನಾವು. ತುಳಸಿಗೆ ಪೂಜೆ ಅಂದರೆ ತುಳಸಿಗೆ ನೀರೆರೆದು ಆಮೇಲೆ ಹಣ್ಣು ಕಾಯಿ ಮಾಡಿ ತುಳಸಿಗೆ ಅರಿಶಿನ, ಕುಂಕುಮ, ಹೂವನ್ನೆಲ್ಲ ಸಮರ್ಪಿಸಿ ಆರತಿ ಮಾಡಿ ಪ್ರದಕ್ಷಿಣೆ ಬಂದು ಅಕ್ಷತೆ ಕಾಳನ್ನು ಹಾಕಿ ತುಳಸಿಯನ್ನು ಪ್ರಾರ್ಥಿಸುವಂಥದ್ದು. ಮುತ್ತೈದೆ ಸ್ತ್ರೀಯರು ಮುತ್ತೈದೆತನಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಹಾಗೂ ಮನೆಯ ಸಮೃದ್ಧಿಗೋಸ್ಕರ, ಮನೆಯವರ ಆರೋಗ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾಳೆ. ಓಕೆ, ಈ ತುಳಸಿಗೆ ಆರತಿಯನ್ನು ಮಾಡಿ ನೈವೇದ್ಯ ಮಾಡಿ ಆಮೇಲೆ ಮನೆಯ ಮುಖ್ಯ ದ್ವಾರಕ್ಕೆ ಪೂಜೆ ಮಾಡುವ ಕ್ರಮ ಇದೆ. ತುಳಸಿಗೆ ಪೂಜೆ ಪ್ರಾರ್ಥನೆ ಮಾಡಿ ಆಯಿತು. ಬನ್ನಿ ಈಗ ಮುಖ್ಯ ದ್ವಾರಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಆರತಿ ಬೆಳಗಿ ಮುಖ್ಯ ದ್ವಾರಕ್ಕೆ ನಮಸ್ಕರಿಸಿ ಬಲಗಾಲಿಟ್ಟು ಮನೆಯೊಳಗೆ ಹೋಗುವಂಥದ್ದು. ಆಮೇಲೆ ಮುಂದಕ್ಕೆ ದೇವರ ಪೂಜೆ ಇದೆ.
ಇಲ್ಲೂ ಹಾಗೆ ದೇವರಿಗೆ ಪೂಜೆ, ಆರತಿ ಬೆಳಗಿ ಪ್ರಾರ್ಥನೆ ಮಾಡಿ ದೇವರಲ್ಲಿ ಬೇಡಿ ನಮಸ್ಕರಿಸುವಂತಹ ಒಂದು ಪದ್ಧತಿ ಇದೆ. ಇಲ್ಲಿ ಮುತ್ತೈದೆ ಸ್ತ್ರೀ ತನ್ನ ಗಂಡನಿಗೆ ಎಲೆ ಅಡಿಕೆ ವೀಳ್ಯದೆಲೆ ಕೊಟ್ಟು ಪಾದ ಮುಟ್ಟಿ ನಮಸ್ಕರಿಸುವಂಥದ್ದು. ಇದು ನೋಡಿ, ನನ್ನ ಮಗನಿಗೆ ಜ್ವರ, ಹಾಗಾಗಿ ನಾಗರ ಪಂಚಮಿ ವಿಶೇಷ ಊಟ ಇದು. ಓಕೆ, ನನ್ನ ಮಗನಿಗೆ ಜ್ವರ ಬಂದ ಕಾರಣ ವಿಶೇಷ ಅಡುಗೆ ಅಂತ ಏನು ಮಾಡಲಿಲ್ಲ ಇವತ್ತು, ಬರೀ ದೇವರ ಪೂಜೆ ಮಾತ್ರ ಮಾಡಿದ್ದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.